ಪ್ರತಿ ವರ್ಷ ಮಳೆಗಾಲದಲ್ಲೂ ಕೂಡ ಕರಾವಳಿ ಭಾಗಕ್ಕೆ ಕಾಡುವಂತಹ ದೊಡ್ಡ ಸಮಸ್ಯೆ ಅಂದ್ರೆ ಪ್ರವಾಹದ ಜೊತೆಗೆ ಅದು ಕಡಲ್ ಕೊರೆತ. ಈ ಸಲವೂ ಕೂಡ ಕಡಲ್ ಕೊರೆತದ ಆತಂಕ Udupi ಭಾಗದಲ್ಲಿ ಮತ್ತು ಉಳಿದಂತಹ ಕರಾವಳಿ ಭಾಗದಲ್ಲೂ ಕೂಡ ಜನರನ್ನ ಬಿಟ್ಟು ಬಿಡದಂತೆ ಕಾಡ್ತಾ ಇದೆ. ಇದಕ್ಕೆ ಸಂಬಂಧಪಟ್ಟಂತೆ ಒಂದು ವರದಿ ಇದೆ, ನೋಡ್ತಾ ಹೋಗೋಣ.
ಮಾನ್ಸೂನ್ ಅಬ್ಬರಕ್ಕೆ ನಲುಗಿದ Udupi, ಮಳೆ, ಹಲವೆಡೆ ನೆರೆ, ರೆಡ್ ಅಲರ್ಟ್. ಹೆಚ್ಚು ಕಡಿಮೆ Udupi ಜಿಲ್ಲೆಯಲ್ಲಿ ಕಳೆದ ಒಂದೂವರೆ ತಿಂಗಳಿನಿಂದ ನಿರಂತರ ಮಳೆಯಾಗ್ತಿದೆ. ವಾಡಿಕೆ ಮಳೆಗಿಂತ ಈಗಾಗಲೇ ಹೆಚ್ಚುವರಿ ಮಳೆ ಬಿದ್ದಾಗಿದೆ. ದಕ್ಷಿಣ ಕನ್ನಡ ಜಿಲ್ಲೆಯ ಗಡಿಯಿಂದ Uttara Kannada ಜಿಲ್ಲೆಯ ಗಡಿಯವರೆಗಿನ ಎಲ್ಲಾ ನದಿಗಳು ಮೈದುಂಬಿ ಹರಿತಾ ಇದೆ. ನದಿ ಪಾತ್ರದ ಜನವಸತಿ ಪ್ರದೇಶ, ಗದ್ದೆ ತೋಟಗಳು ನೆರೆ ನೀರಿನಿಂದ ತೊಯ್ದು ತೊಪ್ಪೆಯಾಗಿವೆ. ಕರಾವಳಿ, ದಕ್ಷಿಣ ಒಳನಾಡು ಭಾರೀ ಮಳೆಯ ಮುನ್ಸೂಚನೆ. ಅರಬ್ಬಿ ಸಮುದ್ರದಲ್ಲಿ ಐವತ್ತು ಕಿಲೋಮೀಟರ್ ವೇಗದಲ್ಲಿ ಬೀಸಲಿದೆ ಗಾಳಿ. ಮುಂಗಾರು ಮಳೆಯ ಅಬ್ಬರದ ನಡುವೆ ಅರಬ್ಬಿ ಸಮುದ್ರದ ಪೂರ್ವ ಭಾಗದಲ್ಲಿ ವಾಯುಭಾರ ಕುಸಿತವಾಗಿದೆ. ಇದರಿಂದಾಗಿ ಅರಬ್ಬಿ ಸಮುದ್ರದಲ್ಲಿ ಐವತ್ತು ಕಿಲೋಮೀಟರ್ ವೇಗದಲ್ಲಿ ಗಾಳಿ ಬೀಸಲಿದೆ ಎಂಬ ಮುನ್ಸೂಚನೆ ಸಿಕ್ಕಿದೆ. ಗಾಳಿ, ಮಳೆ ಮತ್ತು ವಾಯುಭಾರ ಕುಸಿತದ ಪರಿಣಾಮದಿಂದ Udupi ಜಿಲ್ಲೆಯ ಕೆಲವು ಕಡೆ ಸಮುದ್ರ ಕೊರೆತ ಕಾಣಿಸಿಕೊಂಡಿದೆ. ಗುಜ್ಜರಬೆಟ್ಟು ವ್ಯಾಪ್ತಿಯಲ್ಲಿ ತೆಂಗಿನ ಮರಗಳು, ಕಲ್ಲಿನ ತಡೆಗೋಡೆ ಸಮುದ್ರದ ಪಾಲಾಗಿದೆ. ತೀರದ ನಿವಾಸಿಗಳಲ್ಲಿ ಆತಂಕ ಶುರುವಾಗಿದೆ.
ಬಿರು ಬೇಸಿಗೆಯಲ್ಲಿ ಮುಂಗಾರು ಮಳೆಗೆ ಕಾಯ್ತಾ ಇದ್ದ ಜನ ಈಗ ಮಾನ್ಸೂನ್ನ ಅಬ್ಬರವನ್ನು ನೋಡಿ ಸಾಕಪ್ಪ ಸಾಕು ಮಳೆ ಅಂತೇಳಿ ಹೇಳ್ತಾ ಇದ್ದಾರೆ. ಒಂದು ಕಡೆಯಿಂದ ತುಂಬಿ ಹರಿಯುತ್ತಿರುವ ನದಿಗಳು ಇಡೀ ಜನ ವಸತಿ ಪ್ರದೇಶಗಳಿಗೆ ನುಗ್ಗಿ ಜಲಾವೃತ ಮಾಡಿದೆ. ಈಗ ಆತಂಕ ಶುರುವಾಗಿರುವಂಥದ್ದು ಅರಬ್ಬಿ ಸಮುದ್ರದ್ದು. ಅರಬ್ಬಿ ಸಮುದ್ರದಲ್ಲಿ ಸುಮಾರು ನಲವತ್ತೈದರಿಂದ ಐವತ್ತು ಕಿಲೋಮೀಟರ್ವರೆಗೆ ಗಾಳಿ ಬೀಸ್ತಾ ಇರೋದ್ರಿಂದ ಸುತ್ತಮುತ್ತಲಿನ ಮೀನುಗಾರಿಕಾ ಮನೆಗಳಿರಬಹುದು ಅಥವಾ ಸಮುದ್ರ ತೀರದಲ್ಲಿ ಮನೆ ಕಟ್ಕೊಂಡಿದ್ದಾರೆ, ಇವರೆಲ್ಲರೂ ಕೂಡ ಆತಂಕಕ್ಕೀಡಾಗಿರುವಂಥದ್ದು ನಾವು ನೋಡ್ಬೋದು. ಇದು ಗುಜ್ಜರ ಬೆಟ್ಟು ವ್ಯಾಪ್ತಿ, ಅಂದ್ರೆ ಮಲ್ಪೆಯಿಂದ ಬ್ರಹ್ಮಾವರಕ್ಕೆ ಹೋಗುವಂತ ನಡುವೆ ಸಿಗುವ ಇದು ಸಮುದ್ರ ತೀರ. ಸುಮಾರು ಐದು ತೆಂಗಿನ ಮರಗಳನ್ನ ಸಮುದ್ರ ಆಪೋಷಣ ಪಡೆದುಕೊಂಡಿದೆ. ನಾವು ನೋಡ್ಬೋದು, ಕಳೆದ ಎರಡು ಮೂರು ದಿವಸಗಳಿಂದ ಈ ಭಾಗದಲ್ಲಿ ಒಂದೊಂದೇ ಕಲ್ಲುಗಳು ಜಾರ್ತಾ ಹೋಗ್ತಾ ಇತ್ತು. ಆದರೆ ಕಳೆದ ಎರಡು ದಿವಸಗಳಿಂದ ವಿಪರೀತವಾದ ಸಮುದ್ರದ ಅಬ್ಬರ ಇರೋದ್ರಿಂದ ನಾವು ನೋಡ್ಬೋದು ಯಾವ ಗಾತ್ರದ ಅಲೆಗಳು ಬಂದು ಅಪ್ಪಳಿಸ್ತಾ ಇದೆ ಅಂತೇಳಿ. ಒಂದು ಭಾಗದಲ್ಲಿ ಕಡಲ್ ಕೊರೆತ ಆದರೆ ಅಲ್ಲಿ ಪರ್ಮನೆಂಟ್ ಆಗಿ ಸುಮಾರು ಹತ್ತಿಪ್ಪತ್ತು ಮೂವತ್ತು ಮೀಟರ್ಗಳ ಕಾಲ ಭೂಮಿಯನ್ನು ಕೊಚ್ಕೊಂಡು ಹೋಗ್ತದೆ ಅನ್ನುವಂಥದ್ದು ನಾವು ನೋಡ್ಬೋದು ದೃಶ್ಯಗಳಲ್ಲಿ. ಯಾವ ಮಟ್ಟದಲ್ಲಿ ನೀರು ಬಂದು ಹೊಡಿತಾ ಇದೆ ಮತ್ತು ಈ ಭಾಗದ ಮರಳನ್ನು ಹೊತ್ಕೊಂಡು ಹೋಗುವಂಥ ದೃಶ್ಯಗಳನ್ನು ನಾವು ನೋಡ್ತಾ ಇದ್ದೇವೆ. ಅಂದರೆ ನಾವು ನೋಡ್ಬೋದು ದೃಶ್ಯಗಳಲ್ಲಿ ಬಹಳಷ್ಟು ತೇವಗೊಂಡಂತಹ ಮರಳಾಗಿರೋದ್ರಿಂದ ಇಲ್ಲಿ ಕುಸಿದು ಬೀಳ್ತದೆ. ಇದೇನು ಕುಸಿದು ಬೀಳಲಿಕ್ಕೆ ಬಹಳ ಗಟ್ಟಿ ಕಲ್ಲಲ್ಲ, ಮರಳು ಇದು. ಆ ತೆಂಗಿನ ಬೇರುಗಳು ಹಿಡ್ಕೊಂಡಿರೋಂಥ ಮರಳು ನೋಡ್ಬೋದು ಎಷ್ಟು ಸುಲಭವಾಗಿ ಕುಸಿದು ಬೀಳ್ತದೆ ಅಂತೇಳಿ. ಬುಡ ಭಾಗದಲ್ಲಿ ಸಮುದ್ರದ ನೀರು ಬಂದಂಥ ಸಂದರ್ಭದಲ್ಲಿ ಸಾಲು ಸಾಲು ತೆಂಗಿನ ಮರಗಳಿವೆ. ಹಾಗಾಗಿ ಸ್ಥಳಕ್ಕೆ Udupi ಜಿಲ್ಲಾಧಿಕಾರಿಗಳು ಭೇಟಿ ಕೊಟ್ಟಿದ್ದಾರೆ, ತಹಶೀಲ್ದಾರ್ ಅವರು ಬಂದಿದ್ದಾರೆ, ಪಿ ಡಿ ಒಗಳು ಬಂದು ಇಲ್ಲಿ ನೋಡ್ಕೊಂಡು ಹೋಗಿದ್ದಾರೆ. ಅಂದ್ರೆ ಇಲ್ಲಿ ನಾವು ನೋಡ್ಬೋದು ರೆಡ್ ಟೇಪ್ ಅನ್ನ ಕಟ್ಟಿದ್ದಾರೆ. ರೆಡ್ ಟೇಪ್ ಅಂತ ಹೇಳಿದ್ರೆ ಡೇಂಜರ್ ಇದೆ ಅನ್ನುವಂಥದ್ದು, ಯಾರು ಕೂಡ ಈ ಭಾಗಕ್ಕೆ ಬರಬೇಡಿ ಅನ್ನುವಂಥ ಒಂದು ಸೂಚನೆಗಳನ್ನ ಕೊಟ್ಟಿರುವಂಥದ್ದು.
ಇತ್ತ Udupi ಯ ಜಿಲ್ಲಾಧಿಕಾರಿ ವಿದ್ಯಾಕುಮಾರಿ, ಎಸಿ ರಶ್ಮಿ ಸಮುದ್ರ ಕೊರೆತದ ಸ್ಥಳಕ್ಕೆ ಭೇಟಿ ಕೊಟ್ಟು ಪರಿಶೀಲನೆ ನಡೆಸಿದ್ದಾರೆ. ಈ ಭಾಗದಲ್ಲಿ ಜನರು ಓಡಾಡದಂತೆ ಕೋಸ್ಟಲ್ ಸೆಕ್ಯೂರಿಟಿ ಪೊಲೀಸರ ನಿಯೋಜನೆ ಮಾಡಲಾಗಿದೆ. ಗಾಳಿಯ ವೇಗ ಹೆಚ್ಚಾದರೆ ಅಲ್ಲಲ್ಲಿ ಸಮುದ್ರ ಕೊರೆತವಾಗುವ ಸಾಧ್ಯತೆ ಇದೆ. ಹೀಗಾಗಿ ಮೀನುಗಾರರು ಸಮುದ್ರಕ್ಕಿಳಿಯದಂತೆ ಕಡ್ಡಾಯ ಎಚ್ಚರಿಕೆಯ ಸಂದೇಶವನ್ನ ರವಾನಿಸಲಾಗಿದೆ. ಚೇತನ್ ಜೊತೆ ದೀಪಕ್ ಜೈನ್, Public TV, Udupi.